ಮಕ್ಕಳೇ, ಇಂದು ನಾವು dara bendreಯವರ ಬೆಳಗು ಜಾವ ತುಂಬಾ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಕವಿಯು ಮೊದಲ ಸಾಲುಗಳಲ್ಲಿ ಬೆಳಗಿನ ಸೊಬಗುವನ್ನು ತುಂಬಾ ಅಂದವಾಗಿ ವರ್ಣಿಸ್ತಾರೆ. ಪೂರ್ವದ ದಿಕ್ಕು ಕಣ್ಣು ತೆರೆದಂತೆ ಕಾಣುತ್ತೆ, ಕತ್ತಲು ನಿಧಾನವಾಗಿ ದೂರವಾಗುತ್ತೆ, ಬೆಳಕು ಬರೋದು ಅಂದ್ರ ಹೊಸ ದಿನ ಶುರುವಾಗುವುದು. ಕವಿ ಬೆಳಕನ್ನು ಬೇಟೆಗಾರನಂತೆ ಕಲ್ಪಿಸಿದ್ದಾರೆ. ಅವನು ಜೇನು ನೊಣದ ಹೆದೆಗೆ ಹೂಬಾಣವನ್ನೇ ಬಿಟ್ಟಂತೆ ಏಳಿ, ಎದ್ದೇಳಿ ಅಂತ ಯುವ ಮನಸ್ಸಿಗೆ ಕರೆ ಕೊಡ್ತಾರೆ. ಕವಿಯ ಸಂದೇಶ ಏನು? ಬೆಳಗ್ಗೆ ಬೇಗ ಎದ್ದು ದಿನವನ್ನು ಸಾರ್ಥಕ ಮಾಡಿಕೊಳ್ಳುವುದು ತುಂಬಾ ಮುಖ್ಯ. ನಿದ್ದೆ, ಆಲಸ್ಯ ಇವು ಯಶಸ್ಸಿಗೆ ದೊಡ್ಡ ಅಡ್ಡಿ. ಯೌವನ ಅಂದ್ರೆ ಜೀವನದ ಸುಗ್ಗಿಯ ಕಾಲ. ಇದು ಒಂದೇ ಬಾರಿ ಬರುತ್ತೆ, ಒಮ್ಮೆ ಹೋಗಿದ್ರೆ ಮತ್ತೆ ಸಿಗೋದಿಲ್ಲ. ಜೀವನದ ಅಂಗಡಿಯ ಬಾಗಿಲು ತೆರೆಯುವ ಕ್ಷಣ ಈಗಾಗಲೇ ಬಂದಿದೆ ಅಂತ ಕವಿ ಹೇಳ್ತಾರೆ. ಅಂದ್ರೆ ಯೌವನದಲ್ಲಿ ಕಲಿಯೋದು, ಕೆಲಸ ಮಾಡೋದು, ಬೆಳೆಯೋದು ಇವುಗಳನ್ನು ತಡಮಾಡ್ಬೇಡಿ. ಕೋಳಿ ಯಾವಾಗಲೂ ಕೂಗಿ ಆಯ್ತು, ಬೆಳಕು ಹರಡೋದು ಮುಗಿದು ಹೋಯ್ತು. ಹಾಗಿದ್ರೂ ನೀನು ಏಕೆ ಇನ್ನೂ ಮಲಗಿದೀಯಾ? ಏಳಿ, ಜೀವನವನ್ನು ಹಿಡುಕೊಳ್ಳಿ ಅಂತ ಎಚ್ಚರಿಕೆ ಕೊಡ್ತಾರೆ. ಜೀವನ ಅಂದ್ರೆ ನದಿ, ಅದಕ್ಕೆ ತುಂಬಾ ತಿರುವು ಮುರುವುಗಳಿವೆ. ಯಾವ ಕ್ಷಣ ಮರಣ ಬರುವುದು ಹೇಳೋಕಾಗೋದಿಲ್ಲ. ಮರಣವಾದ ಮೇಲೆ ಮತ್ತೆ ಬಂದು ಬದುಕು ಮುಂದುವರಿಸೋಕಾಗಲ್ಲ. ಹೀಗಾಗಿ ಪ್ರತಿಯೊಂದು ಕ್ಷಣವನ್ನು ವ್ಯರ್ಥ ಮಾಡಬೇಡಿ ಅಂತ ಕವಿ ಗಟ್ಟಿಯಾಗಿ ಹೇಳ್ತಾರೆ. ಬಾನಕ್ಕೆ ಕಿರಣ ಬರಬಹುದು, ಮರಕ್ಕೆ ಚಿಗುರು ಬರಬಹುದು, ಸುಗ್ಗಿ ಕಾಲವು ಮರುತರುಬಾಗಬಹುದು. ಆದ್ರೆ ಯೌವನದ ಸುಗ್ಗಿಕಾಲ ಒಮ್ಮೆ ಹೋದ್ಮೇಲೆ ಮತ್ತೆ ಮರಳಲ್ಲ. ಹೀಗಾಗಿ ಮಕ್ಕಳೇ, ಕವಿಯ ಮಾತು ಬಹಳ ಸ್ಪಷ್ಟ. ಬಾಳನ್ನು ವ್ಯರ್ಥ ಮಾಡಕೂಡದು. ಇಂದೇ ಕೆಲಸಕ್ಕೆ ತೊಡಗಿ ಸಮಯದ ಬೆಲೆ ಅರಿತು ನಿಮ್ಮ ಜೀವನವನ್ನು ಸುಂದರವನ್ನಾಗಿಸಿಕೊಳ್ಳಿ.